ನಮಸ್ಕಾರ. ಶ್ರೀಮತಿ ಉಮಾ ಅವರು ಅನುಭವಿ ಒಬ್ಬ ಪತ್ರ ಪತ್ರಕರ್ತರಾಗಿ ಸಹಕಾರಿ ಕ್ಷೇತ್ರದ ಜೊತೆಗೆ ಅನೇಕ ವರ್ಷಗಳಿಂದ ತೊಡಗಿಸ್ಕೊಂಡಿದ್ದಾರೆ. ಅದಲ್ಲದೆ ಬೇರೆ ಬೇರೆ ಆಯಾಮಗಳಲ್ಲೂ ಕೂಡ ಮಾಧ್ಯಮದ ಮುಖಾಂತರ ಸಾಕಷ್ಟು ಅನುಭವ ಪರಿಣಿತಿನ ಹೊಂದಿದಂಥವರು. ಅವ್ರದ್ದೇ ಆದಂಥ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿರುವಂಥದ್ದು ಅತ್ಯಂತ ಸಂತೋಷದಾಯಕ ವಿಷಯವಾಗಿದೆ. ಮತ್ತು ಅವರ ಕಾರ್ಯಕ್ಷಮತೆ ಮತ್ತು ಬದ್ಧತೆ ಅವರ ಚಾನಲನ್ನು ಉತ್ತುಂಗಕ್ಕೆ ತಗೊಂಡು ಹೋಗೋದ್ರೊಳಗೆ ಏನು ಅನುಮಾನ ಇಲ್ಲ. ಒಳ್ಳೆಯ ರೀತಿಯಲ್ಲಿ ಅವರು ಸಾಮಾಜಿಕ ಕಳಕಳಿಯೊಂದಿಗೆ ಸಮಾಜದ ಜನರಿಗೆ ಏನು ಬೇಕೋ ಅದನ್ನು ನೀಡುವಲ್ಲಿ ಅವರು ಸಫಲರಾಗ್ತಾರೆ ಅನ್ನುವಂಥ ಭಾವನೆ ಮತ್ತು ಆಶಾಭಾವನೆ, ನಂಬಿಕೆ ನಮ್ಮಲ್ಲಿದೆ. ಅವರು ಅದನ್ನು ಮುಂದಕ್ಕೆ ತಗೊಂಡೋಗಲಿ ಅಂಥೇಳಿ ನಾನು ನನ್ನ ಶುಭಾಶಯಗಳನ್ನು ಮತ್ತು ಆಶಯಗಳನ್ನು ವ್ಯಕ್ತಪಡಿಸ್ತೇನೆ. ಮತ್ತು ಇವತ್ತಿನ ಪ್ರಸ್ತುತ ದಿನಗಳಲ್ಲಿ ಅನೇಕ ಯೂಟ್ಯೂಬ್ ಚಾನೆಲ್ಗಳು ಕೆಲಸ ಮಾಡ್ತಾಯಿದೆ. ಆದರೆ ಆ ಯೂಟ್ಯೂಬ್ ಚಾನೆಲ್ಗಳು ಮಾಡುವಂಥ ಕೆಲಸಗಳು ಹೇಗಿರಬೇಕು ಅಂತೇಳಿದರೆ, ಮನೆಯಲ್ಲಿ ಎಲ್ಲರೂ ಕೂತು ಎಲ್ಲರೂ ಕೂಡ ಅದನ್ನು ಒಟ್ಟಿಗೆ ವೀಕ್ಷಣೆ ಮಾಡುವಂಥ ಪರಿಸ್ಥಿತಿಯ ನಿರ್ಮಾಣ ಆಗಬೇಕು ಮತ್ತು ಆ ಸ್ಥಿತಿನಲ್ಲಿ ತಗೊಂಡು ಹೋಗಬೇಕು. ಅದನ್ನು ಇವರು ಮಾಡ್ತಾರೆ ಅನ್ನುವಂಥ ನಂಬಿಕೆಯೊಂದಿಗೆ ನನ್ನ ಶುಭಾಶಯಗಳನ್ನು ಮತ್ತೊಮ್ಮೆ ತಿಳಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.